ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ಮೊದಲಿಗೆ ಈ ಕಡೆ ಶಂಕರ ಮದುವೆ ಆಗಲ್ಲ ಅನ್ನೋ ಮಾತನ್ನ ಕೇಳ್ಕೊಂಡು ತುಂಬ ಕೋಪ ಮಾಡಿಕೊಂಡು ಹಾಗೆ ತುಂಬ ಬೇಜಾರಿಂದ ಗಂಗಾ ಡೋರ್ ಲಾಕ್ ಮಾಡಿಕೊಂಡು ಕಣ್ಣೀರು ಹಾಕ್ಕೊಂಡು ಸಹಾಯಕ್ಕೆ ಅಂತ ಬರ್ತಾ ಇರ್ತಾಳೆ. ಹಿಂದಗಡೆ ಕೋಡಿ ಚುರುಮುರಿ ಪಂಕು ಹಾಗೆ ಬೈರದೇವ್ ಎಲ್ಲರೂ ಸಹ ಡೋರ್ ತೆಗೆಯವ್ವ ಡೋರ್ ತೆಗೆಯವ್ವ ಅಂತ ಹೇಳ್ತಿರ್ಬೇಕಾದ್ರೆ ಇರ ಬರೋದನ್ನೆಲ್ಲ ಬಿಸಾಕ್ತಾ ಇರ್ತಾಳೆ. ನನ್ನನ್ನು ಯಾರೂ ಮಾತಾಡಿಸ್ಬೇಡಿ, ನನ್ನ ಪಾಡಿ ನನ್ನನ್ನು ಬಿಟ್ಬಿಡಿ ಅತ್ತೆವ ಅಂತ ಹೇಳ್ತಿರ್ಬೇಕಾದ್ರೆ ಏನೇನೋ ಮಾಡ್ಕೋಬೇಡ ಕಣವ, ಭೈರವ ಮಾತು ಕೊಟ್ಟಿದ್ದಾನಲ್ಲ, ಖಂಡಿತ ಅವ್ನು ಬಂದೇ ಬರ್ತಾನೆ, ಆ ಮಗಿಗೆ ನಿಜ ಹುಷಾರಿಲ್ಲ ಅಂತ ಅನ್ಸುತ್ತೆ, ಅವರಿಗೂ ಸಹ ಮಾತು ಕೊಟ್ಟಿದ್ದಾನೆ, ಅದು ಮುಗಿಸ್ಕೊಂಡು ಬಂದೇ ಬರ್ತಾನೆ, ಅಲ್ಲಿವರೆಗೂ ಸಮಾಧಾನ ಆಗಿರುವಂಥ ಕಣ್ಣೀರು ಹಾಕ್ಕೊಂಡು ಅವಳು ಸಹ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ತೆಗೆಯವ ತೆಗೆಯವ ಅಂತ ಹೇಳ್ತಿರ್ಬೇಕಾದ್ರೆ ನಿಮ್ಗೆ ಹೇಳೋದು ಅರ್ಥ ಆಗಲ್ವಾ, ನನ್ನ ಪಾಡಿ ನನ್ನ ಬಿಟ್ಬಿಡಿ ಅತ್ತೆವ ಪ್ಲೀಸ್, ನಾನು ಒಬ್ಬಂಟಿಯಾಗಿರಬೇಕು ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಎಲ್ಲರೂ ಹೊರಟೋಗಿ ಅಂತ ಕಿರ್ಚಾಡ್ತಾ ಇರ್ತಾಳೆ. ಇಷ್ಟೊತ್ತಿಗೆ ಚುರುಮುರಿ ಪಂಕು ಎಲ್ಲರೂ ಸಹ ಹೊರಟೋಗ್ತಿರ್ಬೇಕಾದ್ರೆ ಬಾರೆದಾಯಿ ಒಬ್ಬಳೇ ಹೇಳ್ತಾ ಇರ್ತಾಳೆ, ನೀನು ಈ ರೀತಿ ಮಾಡ್ಕೋಬೇಡ, ಅವನೇನು ಡಾಕ್ಟ್ರ ಉಳ್ಸೋಕ್ಕೆ, ಯಾರೋ ಏನೋ ಹೇಳಿರ್ಬೋದು ಆ ಮಗಿನ ಉಳ್ಸೋಕ್ಕೆ, ಅದಕ್ಕೋಸ್ಕರ ಅವನು ಹೋಗಿದ್ದಾನೆ, ನೀನು ಇಲ್ಲೇ ಅಳ್ತಾ ಕೂತ್ಕೊಂಡ್ರೆ ಆ ವ್ರತನ ಭಂಗ ಮಾಡೋರು ಯಾರು, ಅದನ್ನು ಅರ್ಥ ಮಾಡ್ಕೊ ಅಂತ ಅಂದಾಗ ಈ ಕಡೆ ಗಂಗಾ ಮಾತನ್ನ ಕೇಳಿ ಶಾಕಾಗಿ ಕೂತ್ಕೊಬಿಡ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ನೋಡವ್ವ ನೀನು ಈ ರೀತಿ ಅಳ್ತಾ ಕೂತ್ಕೊಂಡ್ರೆ ಆ ವ್ರತನ ಭಂಗ ಮಾಡೋರು ಯಾರು, ಅವರಿಬ್ಬರು ಆಮೇಲೆ ಈ ವ್ರತ ಮುಗಿಸಿ ಒಂದಾಗ್ಬಿಡ್ತಾರೆ, ನೀನು ಇಲ್ಲೇ ಕೂತ್ಕೊಂಡ್ರೆ ನಾವಿಷ್ಟು ವರ್ಷ ಕಷ್ಟಪಟ್ಟಿದ್ದೆಲ್ಲ ವೇಸ್ಟ್ ಆಗುತ್ತೆ, ಪ್ಲೀಸ್ ಎದ್ಬಾರವ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಈ ಕಡೆ ಗಂಗನೂ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ, ವ್ರತ ಅಂತ ಏನಾದರೂ ಇದ್ದರೆ ಖಂಡಿತ ಅವರಿಬ್ಬರು ಮಾಡಬಾರ್ದು, ಅದನ್ನು ಮಾಡೋಕ್ಕೆ ನಾನು ಖಂಡಿತ ಅವಕಾಶ ಕೊಡಲ್ಲ ಅಂತ ಸೇಡನ್ನ ತೀರಿಸ್ಕೊಂಡೇ ತೀರಿಸ್ಕೋತೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಈ ಕಡೆ ಶಂಕರ ವಿಜಯ್ ಗೌರಿ ದೇವಸ್ಥಾನಕ್ಕೆ ಬಂದೇ ಬಿಡ್ತಾರೆ. ಬಂದು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡಾದ್ಮೇಲೆ ಶಂಕರ ಕೇಳ್ತಾ ಇರ್ತಾನೆ, ಏಳು ಗೌರಿ ಯಾವ ವ್ರತ ನಾನು ಮಾಡಬೇಕು ಅಂತ ಅನ್ಬೇಕಾದ್ರೆ ಹೇಳ್ತೀನಿ, ಮಂಡಿ ಊರಿ ವ್ರತನ ಮಾಡಬೇಕು, ಹಾಗೆ ಹೆಜ್ಜೆ ನಮಸ್ಕಾರ ಮಾಡಬೇಕು, ದೀಪನ ಇಟ್ಕೊಂಡು ಮಂಡಿ ಊರಿ ಮೆಟ್ಲನ್ನು ಹತ್ಕೊಬರ್ಬೇಕು, ಈ ರೀತಿ ವ್ರತ ಮಾಡಬೇಕಾದ್ರೆ ಯಾವುದೇ ಅಪಶಕುನಗಳು ಸಹ ಆಗಬಾರ್ದು, ಆದರೂ ಸಹ ನೀನು ಹಿಂದೇಟನ್ನ ಹಾಕಬಾರ್ದು ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಶಂಕರ ಹೇಳ್ತಿರ್ತಾನೆ, ಸರಿ ಆಯಿತು ಬಾ, ನಾನು ಮಂಡಿನ ಊರು ಬಿಟ್ಟು ನಾನು ವ್ರತನ ಮಾಡ್ತೀನಿ, ನೀನು ಹೆಜ್ಜೆ ನಮಸ್ಕಾರ ಹಾಕಿವಂತೆ ಮಗುನ ಕರ್ಕೊಂಬ ಅಂತ ಹೇಳ್ತಾ ಇರಬೇಕಾದ್ರೆ ಮತ್ತೆ ಕೈ ಮುಗಿದು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತಾ ಇರ್ತಾನೆ, ತಾಯಿ ನಾನು ಮೊದಲನೇ ವ್ರತನ ಪ್ರಾರಂಭ ಮಾಡ್ತಿದ್ದೀನಿ, ಯಾವುದೇ ಅಡ್ಡಿ ಆತಂಕ ಆಗ್ದಂಗೆ ನೀನೇ ಕಾಪಾಡು ಅಂತ ಶಂಕರ ಬೇಡ್ಕೋತಾ ಇದ್ರೆ ಈ ಕಡೆ ಗೌರಿನೂ ಸಹ ಬೇಡ್ಕೋತಾ ಇರ್ತಾಳೆ, ಹೌದು ತಾಯಿ, ನನ್ನ ಗಂಡನ ಜೊತೆ ಕಣಿಯವ ಹೇಳ್ದಂಗೆ ವ್ರತನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಏನೂ ಆಗ್ದಂಗೆ ಎಲ್ಲ ಹುಷಾರಾಗಿ ನನ್ನ ಮಗಳು ಹುಷಾರಾಗಂಗೆ ಕಾಪಾಡು ತಾಯಿ ಅಂತ ಅವಳು ಬೇಡ್ಕೋತಾ ಇರ್ತಾಳೆ. ಹಾಗೆ ಅವರೆಲ್ಲ ಮಾತಾಡಿಕೊಂಡು ಹೊರಟು ಹೋಗ್ತಿರ್ಬೇಕಾದ್ರೆ ಅವ್ರ ಮಾತನ್ನೆಲ್ಲ ಕದ್ದು ಕೇಳಿಸ್ಕೊಂಡು ಗಂಗಾ ಅಲ್ಲಿ ಬಂದು ನಿಂತ್ಕೊಂಡು ಹೇಳ್ತಾ ಇರ್ತಾಳೆ, ತಪ್ಪು ಮಾಡಿದರೆ ಶಂಕರ ಅವರೇ, ತಪ್ಪು ಮಾಡಿದರೆ ಆಯಿತಾ, ಈ ಭೂವಿಗೋಸ್ಕರ ನಮ್ಮ ಮದುವೆನ ಮುಂದಕ್ಕೆ ಹಾಕಿದ್ರಿ ಅಲ್ವಾ, ಸುಮ್ಮನೆ ಬಿಡಲ್ಲ, ಇದು ಮೊದಲನೇ ವ್ರತ ಮಾಡೋಕ್ಕೆ ಹೋಗ್ತಿದ್ದೀರಲ್ವ, ಇದು ಕೊನೆ ವ್ರತ ಆಗಿರಬೇಕು, ಹಾಗೆ ಆ ಭುವಿ ಖಂಡಿತ ಹುಷಾರಾಗಲ್ಲ, ಅವಳು ಗ್ಯಾರಂಟಿ ಸಾವಾಗ್ತಾಳೆ, ಹಾಗೆ ತಿಥಿ ಊಟ ಮಾಡಬೇಕು ನೀವು, ಆ ರೀತಿ ನಾನು ಮಾಡೇ ಮಾಡ್ತೀನಿ ಅಂತ ಸೇಡನ್ನ ತೀರಿಸ್ಕೋತೀನಿ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಮೆಟ್ಲತ್ರ ಮಂಡಿ ಊರಕ್ಕಿಂತ ಎಲ್ಲರೂ ಸಹ ಬರ್ತಿರ್ಬೇಕಾದ್ರೆ ವಿಜಯ್ ಹೇಳ್ತಿರ್ತಾಳೆ, ಎಲ್ಲ ಮೆಟ್ಲಿಗೂ ಅರ್ಶಿನ ಕುಂಕುಮ ಇಟ್ಟು ವ್ರತನ ಸ್ಟಾರ್ಟ್ ಮಾಡ್ತೀವಿ ಅಂತ ದೇವ್ರ ಹತ್ರ ಬೇಡ್ಕೊಳ್ಳು ಗೌರಿ ಅಂತ ಅನ್ಬೇಕಾದ್ರೆ ಇಬ್ಬರೂ ಸಹ ಅರ್ಶಿನ ಕುಂಕುಮ ಇಟ್ಟು ದೇವ್ರ ಹತ್ರ ಬೇಡ್ಕೊಳ್ಳೋಕೆ ಅಂತ ಬರ್ತಾ ಇರ್ತಾರೆ.
ಇನ್ನೊಂದು ಕಡೆ ರಥ ಮಾಡ್ತೀರಾ ರಥ ನೋಡ್ರಿ ಮಾಡ್ತೀನಿ, ಅದು ಯಾವ ರೀತಿ ಮಾಡ್ತೀರಾ ಅಂತ ಇವಳು ಮೆಟ್ಲ ಮೇಲೆಲ್ಲ ಎಣ್ಣೆನ ಸುರಿದು ಗಂಗಾ ಹೊರಟೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಂಕರ ಕೈಲಿ ದೀಪ ಇಟ್ಕೊಂಡು ಭಕ್ತಿಯಿಂದ ಬೇಡ್ತಾ ಇರ್ತಾನೆ. ಮೊದಲೇ ವ್ರತನ ಮಾಡ್ತಾ ಇದ್ದೀನಿ ತಾಯಿ, ಯಾವುದೇ ಅಡ್ಡಿ ಆತಂಕ ಆಗ್ದಲೇ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡು ಅಂತ ಕೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಗೌರಿನೂ ಸಹ ಕೈ ಮುಗಿದು ಕೇಳ್ತಾ ಇರ್ತಾಳೆ, ತಾಯಿ ದೇವಾನ್ ದೇವತೆಗಳು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ಕೊಳ್ಳಲು ಹಾಗೆ ಸುಖ ಸಮೃದ್ಧಿಯನ್ನು ಪಡ್ಕೊಳ್ಳೋಕ್ಕೆ ಈ ಥರ ವ್ರತ ಎಲ್ಲ ಮಾಡ್ತಾರೆ ಅಂತ ನಾನು ಕೇಳಿದ್ದೀನಿ. ಅದೇ ಕಷ್ಟ ನನ್ನ ಮಗಳಿಗೂ ಬಂದಿದೆ, ನಾನು ಭಕ್ತಿ ಶ್ರದ್ಧೆಯಿಂದ ಮಾಡ್ತಾ ಇದ್ದೀನಿ, ನನ್ನ ಮಗಳನ್ನ ಆದಷ್ಟು ಬೇಗ ಹುಷಾರು ಮಾಡು, ನಿನ್ನ ಮೇಲೆ ನಾನು ತುಂಬ ನಂಬಿಕೆ ಇಟ್ಟಿದ್ದೀನಿ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾ ಇರ್ತಾಳೆ. ಹಾಗೆ ಮಂಡಿ ಸೇವನೆ ಮಾಡೋಕ್ಕೆ ಈ ಕಡೆ ಶಂಕರ ರೆಡಿ ಆಗ್ತಾ ಇರ್ತಾನೆ. ಇನ್ನೊಂದು ಕಡೆ ಭುವಿನೇ ಎತ್ಕೊಂಡು ಗೌರಿ ಸಹ ಈ ಕಡೆ ಹೆಜ್ಜೆ ನಮಸ್ಕಾರ ಮಾಡ್ತಾ ಇರಬೇಕಾದ್ರೆ ಗೌರಿ ಶಂಕರನ ನೋಡ್ಕೊಂಡು ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ. ಆಗ ವಿಜಯ್ ಹೇಳ್ತಾ ಇರ್ತಾಳೆ, ಮಂಡಿ ತುಂಬ ನೋವಾಗ್ತಿದೆ ಶಂಕರ ಅವರೇ ಅಂತ ಅನ್ಬೇಕಾದ್ರೆ, ನನ್ನ ರೌಡಿ ಬೇಬಿ ತುಂಬಾ ಕಷ್ಟನ ಅನುಭವಿಸ್ತಿದ್ದಾಳೆ, ಅದ್ರ ಮುಂದೆ ಇದು ಯಾವುದೂ ಅಲ್ಲ ಮೇಡಮ್ ಅವರೇ ಅಂತ ಹೇಳ್ತಿರ್ಬೇಕಾದ್ರೆ, ಆದರೂ ತುಂಬ ನೋವಾಗ್ತಿದೆಯಾ ಅಂತ ಕೇಳ್ತಿರ್ಬೇಕಾದ್ರೆ, ನಾವು ದೇವ್ರ ಸೇವೆ ಮಾಡೋಕ್ಕೆ ಅಂತ ಬಂದಿದ್ದೀವಿ, ನನಗೆ ನನ್ನ ಮಗಳು ರೌಡಿ ಬೇಬಿ ಹುಷಾರಾದರೆ ಅಷ್ಟೇ ಸಾಕು ಅಂತ ಹೇಳ್ತಿರ್ಬೇಕಾದ್ರೆ ಗೌರಿ ತುಂಬ ಬೇಜಾರು ಮಾಡಿಕೊಂಡು ತನ್ನ ಪಾಡಿಗೆ ತನ್ನ ಹೆಜ್ಜೆ ನಮಸ್ಕಾರ ಮಾಡ್ತಾ ಇರ್ತಾಳೆ. ಇವರು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ಕದ್ದು ಮುಚ್ಚಿ ಈ ಕಡೆ ಗಂಗಾ ಅವರನ್ನ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಹಾಗೆ ಮೆಟ್ಲು ಹತ್ಕೊಂಡು ಬರ್ತಾ ಇರಬೇಕಾದ್ರೆ ಇನ್ನೇನೊಂದು ಲಾಸ್ಟ್ ಮೆಟ್ಲಿರುತ್ತೆ, ಅದನ್ನು ಹತ್ಬೇಕಾದ್ರೆ ಗೌರಿ ಎಣ್ಣೆ ಕಾಲನ್ನ ಜಾರಿ ಅಮ್ಮ ಅಂತ ಜೋರಾಗಿ ಕಿರಿದ ತಕ್ಷಣ ತಾಯಿ ಪ್ರತ್ಯಕ್ಷ ಆಗಿ ಕೈನ ಇಟ್ಕೊಬಿಡ್ತಾಳೆ. ಇನ್ನೇನು ಅವಳು ಬೀಳಬೇಕು, ತಾಯಿ ಕೈ ಇಟ್ಕೊಂಡಾಗ ಗೌರಿ ಹೇಳ್ತಾ ಇರ್ತಾಳೆ, ನೀವಿಲ್ಲ ಅಂದರೆ ಇಷ್ಟೊತ್ತಿಗೆ ನಾನು ಬಿದ್ದುಬಿಡ್ತಿದ್ದೆ ಅಂತ ಅಂದಾಗ, ಏನೂ ಆಗಬಾರ್ದು ಅಂತ ತಾನೇ ನಾನು ಇಲ್ಲಿಗೆ ಬಂದಿದ್ದು ಅಂತ ತಾಯಿ ಹೇಳ್ತಾ ಇರ್ತಾಳೆ. ಏನಿದು ಮಗು ಇಷ್ಟೊಂಥರ ಅಮ್ಮ ಆಗಿದೆ ಅಂದಾಗ, ಹೌದು ನನ್ನ ಮಗುಗೆ ಅಮ್ಮ ಆಗಿದೆ, ಅದಕ್ಕೋಸ್ಕರ ಈ ವ್ರತನ ಮಾಡ್ತಾ ಇದ್ದೀನಿ, ಇವಾಗ ನೀವೇನಾದರೂ ಬರಲಿಲ್ಲ ಅಂದರೆ ವ್ರತ ಎಲ್ಲ ಭಂಗ ಆಗ್ತಿತ್ತು, ನಾನು ನನ್ನ ಮಗಳು ಉಳಿತಿರ್ಲಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಶಂಕರನೂ ಹೇಳ್ತಾ ಇರ್ತಾನೆ, ಹೌದು ನಾವು ವ್ರತನ ಭಕ್ತಿಯಿಂದ ಮಾಡ್ತಾಯಿದ್ವಿ, ಇವಾಗೆಲ್ಲ ಹಾಳಾಗೋಗೋದು ಅಂತ ಹೇಳ್ತಿರ್ಬೇಕಾದ್ರೆ ಏನೂ ಆಗಲ್ಲ ಮಗನೇ, ಚಿಂತೆ ಮಾಡಬೇಡ, ನಿಮ್ಮ ವ್ರತನ ಮುಂದುವರಿಸಿ ಅಂತ ಹೇಳ್ತಿರ್ತಾರೆ. ಆದರೆ ಗಂಗಾ ಮಾತ್ರ ಅದನ್ನೆಲ್ಲ ನೋಡಿ ತುಂಬ ಬೇಜಾರು ಮಾಡಿಕೊಂಡು ಹೊಟ್ಟೆ ಉರ್ಕೋತಾ ಇರ್ತಾಳೆ. ಹಾಗೆ ಮತ್ತೆ ಆ ದೇವಿ ಹೇಳ್ತಾ ಇರ್ತಾಳೆ, ನೀವು ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಪಾಡಿಗೆ ನೀವು ವ್ರತನ ಸ್ಟಾರ್ಟ್ ಮಾಡಿ ಆಯಿತಾ, ಯಾವ ದುಷ್ಟಶಕ್ತಿಗಳು ಸಹ ನಿಮ್ಮ ಮೇಲೆ ಬೀಳೋಕ್ಕೆ ಖಂಡಿತ ತಾಯಿ ಬಿಡಲ್ಲ, ಒಂದು ವೇಳೆ ಬಿಟ್ಟಿದ್ರೂ ಸಹ ಆ ಹಿಂದೆ ಮಹತ್ತರವಾದ ಏನೋ ಕಾರ್ಯ ಇದೆ ಅಂತ ಅನ್ಕೋಬೇಕು, ನಿಮ್ಮ ಪಾಡಿಗೆ ನೀವು ವ್ರತನ ಶುರು ಮಾಡಿ, ನಿಮ್ಮ ಮಗುಗೆ ಏನೂ ಆಗಲ್ಲ, ಖಂಡಿತ ಹುಷಾರಾಗುತ್ತೆ ಅಂತ ಭರವಸೆನ ಕೊಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಗಂಗಾ, ಛೇ ಈ ಅಮ್ಮ ಎಲ್ಲಿ ತಾಳಾಗಿ ಇವಾಗಲೇ ಬರಬೇಕಾ, ನನ್ನ ಪ್ಲಾನ್ ಎಲ್ಲ ಫ್ಲಾಪ್ ಆಯಿತು, ಹೋಗಲಿ ಆದರೆ ನೆಕ್ಸ್ಟ್ ಪ್ಲಾನ್ ಬಗ್ಗೆ ನಾನು ಕಾನ್ಸಂಟ್ರೇಟ್ ಮಾಡ್ತೀನಿ, ಹೇಗಿದ್ರು ಗೌರಿ ದೀಪ ಇಟ್ಕೊಂಡು ಹೆಜ್ಜೆ ನಮಸ್ಕಾರ ಹಾಕಕ್ಕೆ ಹೋಗ್ತಾಳೆ, ಆ ದೀಪ ಆರೋದ್ರೆ ರಥ ಭಂಗ ಅಂತ ಕೇಳಲ್ಪಟ್ಟೆ, ಆ ರೀತಿ ನಾನು ಮಾಡ್ತೀನಿ ಅಂತ ಬೇರೆ ಪ್ಲ್ಯಾನ್ ಮಾಡೋಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಮಂಡಿ ಸೇವೆ ಮಾಡಿಕೊಂಡು ಬರ್ತಾ ಇದನ್ನು ನೋಡಿ ಈ ಕಡೆ ಗೌರಿ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ತಾಯಿ ಕೇಳ್ತಾ ಇರ್ತಾಳೆ, ಯಾಕಮ್ಮ ಕಣ್ಣೀರು ಹಾಕ್ತಿದ್ಯಾ ಅಂತ ಅನ್ಬೇಕಾದ್ರೆ, ನನಗೋಸ್ಕರ ನನ್ನ ಮಗಳಿಗೋಸ್ಕರ ಇವರು ಈ ರೀತಿ ಸೇವೆ ಮಾಡ್ತಿದ್ದಾರಲ್ಲ, ಅದಕ್ಕೆ ನನಗೆ ಕಣ್ಣೀರು ಬರ್ತಿದೆ ಅಂತ ಹೇಳ್ಬೇಕಾದ್ರೆ, ನಿನ್ನ ಒಂದೊಂದು ಕಣ್ಣೀರು ಒಂದೊಂದು ಮುತ್ತಾಗಿ ಬದಲಾಗುತ್ತೆ, ನೀನೇನು ಚಿಂತೆ ಮಾಡಬೇಡ ಅಂತ ತಾಯಿ ಹೇಳ್ತಾ ಇರ್ತಾಳೆ. ಹಾಗೆ ನೋಡು ಮಗಳೇ, ಚಿಂತೆ ಚಿತನ ಏರಿಸುತ್ತೆ, ಪ್ರಯತ್ನ ಪಟ್ಟಕ್ಕೇರಿಸುತ್ತೆ, ಇಟ್ಟ ಹೆಜ್ಜೆನ ಯಾವುದೇ ಕಾರಣಕ್ಕೂ ಹಿಂದಕ್ಕೆ ತೆಗಿಬೇಡ ಅಂತ ಹೇಳ್ತಾ ಇರ್ತಾರೆ. ನೀನು ದಿಟ್ಟವಾಗಿರು ಅಂತ ಹೇಳ್ತಾ ಇರಬೇಕಾದ್ರೆ ಶಂಕರ ಮೆಟ್ಲೆಲ್ಲ ಹತ್ತಿ ದೇವಿ ಹತ್ರ ಬಂದ್ಬಿಟ್ಟು ದೇವಿ ಬಾಗ್ಲ ಹತ್ರ ದೀಪ ಇಟ್ಟು ಅಡ್ ಬೀಳ್ತಾ ಇರ್ತಾನೆ. ಅದನ್ನು ನೋಡಿ ಈ ಕಡೆ ದೇವಿ ಹೇಳ್ತಾ ಇರ್ತಾಳೆ, ನೋಡ್ದಾ ಆರಂಭ ಮಾತ್ರ ನಮ್ಮ ಕೈಲಿದೆ ತಾಯಿ, ಅಂತ್ಯ ಮಾತ್ರ ಎಲ್ಲ ಇರೋದು ಆ ದೇವಿ ಕೈಲಿ. ನೋಡು, ನಿನ್ನ ಗಂಡ ವ್ರತ ಎಲ್ಲ ಮುಗಿಸೇ ಬಿಟ್ಟ, ಮೊದಲನೇ ಹೆಜ್ಜೆ ಕಂಪ್ಲೀಟ್ ಆಗಿದೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ತಾಯಿ ಹೇಳ್ತಾ ಇರ್ತಾಳೆ, ನೋಡು ಗೌರಿ, ನಿನ್ನ ಗಂಡ ಈಗ ಮೊದಲನೇ ವ್ರತನ ಕಂಪ್ಲೀಟ್ ಮಾಡಿದ್ದೇನೆ, ನೀನು ಮಗುನ ಅವನ ಕೈಲಿ ಕೊಟ್ಟು ದೀಪನ ಇಟ್ಕೊಂಡು ಹೆಜ್ಜೆ ನಮಸ್ಕಾರ ಮಾಡು ಅಂತಂದಾಗ ನಿಮಗೆ ಗೊತ್ತು ನನ್ನ ಹೆಸರು ಅಂತ ಕೇಳ್ತಾ ಇರ್ತಾಳೆ. ನನಗೆ ಎಲ್ಲರೂ ಪರಿಚಯ ಇದೆ, ಬಾ ವ್ರತ ಮಾಡುವಂತೆ ಅಂತ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಇನ್ನೊಂದು ಕಡೆ ರುದ್ರ ಯಾರೋ ಜೊತೆ ಮಾತಾಡ್ತಾ ಇರ್ತಾನೆ. ಆ ಗೋಮಾಳ ಜಮೀನ ಏನಾದರೂ ಮಾಡಿ ನಾವು ಲಪ್ಟಾಯಿಸ್ಬೇಕು, ಏನೆಲ್ಲ ಮಾಡಲಿ, ಅಪಾಯ ಬೇರೆ ಇವಾಗಲೇ ಊರಿಲ್ಲ, ನಾನು ಯಾರ ಕಡೆ ಅಂತ ತಲೆನ ಕೆಡಿಸ್ಕೊಳ್ಳಿ, ಅದ್ರ ಮೇಲೆ ತುಂಬ ಜನ ಕೆಟ್ಕೊಂಡು ಬೇರೆ ಹಾಕಿದ್ದಾರೆ, ಹೆಂಗಾರ ಮಾಡಿ ಅದನ್ನು ಲಪ್ಟಾಯಿಸ್ಬೇಕು, ಏನು ಮಾಡಲ, ತಲೆ ಎಲ್ಲ ಕೆಟ್ಟೋಗಿದೆ ಅಂತ ಆ ಫ್ರೆಂಡ್ ಜೊತೆ ಹೇಳ್ತಿರ್ಬೇಕಾದ್ರೆ ಅವನೇನೋ ಒಂದು ಐಡಿಯಾ ಕೊಟ್ಟಾಗ ಕಂಕ್ಲಲ್ಲೇ ಮಗು ಇಟ್ಕೊಂಡು ಊರೆಲ್ಲ ಸುತ್ತಾ ಇದ್ದೀನಿ, ಲಾಯರ್ ಮೇಡಮು ನಮ್ಮ ಜೊತೆನೇ ಇದ್ದಾಳೆ, ಅವಳನ್ನ ಹೆಂಗಾರ ಮಾಡಿ ಯೂಸ್ ಮಾಡ್ಕೊಂಡು ಆ ಗೋಮಾಳ ಜಮೀನ ನಾನು ಲಪ್ಟಾಯಿಸ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಇಲ್ಲ ಲಾಯರ್ ಮೇಡಮ್ಗೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಮಾಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಅಲ್ಲಿ ಗಂಗಾ ಬಂದೇ ಬಿಡ್ತಾಳೆ. ಗಂಗನ ನೋಡಿ ಹೋಗಮ್ಮ ಚೇಂಜ್ ಇಲ್ಲ ಅಂತ ಅಂದಾಗ ಗಂಗಾ ಕಣ್ಕಂಡ್ಬಿಟ್ಟು ನೋಡ್ತಿರ್ಬೇಕಾದ್ರೆ, ಅಯ್ಯೋ ಲಾಯರ್ ಮೇಡಮ್ ಇಲ್ಲೇ ಬಂದುಬಿಟ್ರ, ದೇವ್ರಾಗಿ ಬಂದುಬಿಟ್ರೆ ನಾನು ನಿಮಗೆ ಕಾಲ್ ಮಾಡ್ತಾ ಇದ್ದೆ, ಏನು ವಿಷಯ ಅಂದಾಗ ನಾನು ನಿಮ್ಮ ಹತ್ರ ಏನೋ ಕೇಳಬೇಕು ಅಂತ ಹೇಳ್ತಾ ಇರ್ತಾನೆ. ನಾನು ನಿಮ್ಮ ಹತ್ರ ಏನೋ ಸಹಾಯ ಕೇಳಬೇಕು, ನೀವು ನನಗೆ ಹೆಲ್ಪ್ ಮಾಡಿದರೆ ನಾನು ನಿಮ್ಮ ಕೆಲಸನ ಆದಷ್ಟು ಬೇಗ ಮಾಡಿಕೊಡ್ತೀನಿ ಅಂತ ಅಂದಾಗ ಓಕೆ ಡೀಲ್, ಅದೇನಂತ ಹೇಳಿ ಅಂತ ಅಂದಾಗ ಒಂದು ಪ್ಲ್ಯಾನ್ನ ಹೇಳ್ತಾ ಇರ್ತಾಳೆ. ಈ ಪ್ಲ್ಯಾನ್ನ ನೀವು ಎಕ್ಸಿಕ್ಯೂಟ್ ಮಾಡಲೇಬೇಕು ಅಂತ ಅಂದಾಗ ಅಷ್ಟೇ ತಾನೇ, ಈ ರುದ್ರ ಇರಬೇಕಾದ್ರೆ ನೀವು ಯಾಕೆ ಟೆನ್ಷನ್ ಮಾಡ್ಕೊಡ್ತೀರಾ, ನಾನು ಮಾಡೇ ಮಾಡ್ತೀನಿ ಅಂತ ರುದ್ರ ಮಾತು ಕೊಡ್ತಾ ಇರ್ತಾನೆ. ಇನ್ನೊಂದು ಕಡೆ ದೇವಿ ಈ ಕಡೆ ಗೌರಿಗೆ ಹೇಳ್ತಾ ಇರ್ತಾಳೆ, ಈ ದೀಪನ ತಗೊಂಡು ಪ್ರದಕ್ಷಿಣೆ ಹಾಕಬೇಕು, ನೀನು ಪ್ರದಕ್ಷಿಣೆ ಹಾಕಬೇಕಾದ್ರೆ ನಿನ್ನ ಮನಸ್ಸಲ್ಲಿ ಏನಿದೆ ಅದನ್ನು ಬೇಡ್ಕೋ, ಖಂಡಿತ ತಾಯಿ ಕಾಪಾಡ್ತಾಳೆ ನಿನ್ನನ್ನು ಅಂತ ಅನ್ಬೇಕಾದ್ರೆ, ಅಯ್ಯೋ ಅಮ್ಮ ನನಗೆ ಯಾವ ಆಸೆನೂ ಇಲ್ಲ, ನನಗೆ ನನ್ನ ಮಗಳು ಮೊದಲಿನ ಥರ ಆಗಿ ಹುಷಾರಾಗಿ ಚೆನ್ನಾಗಿ ಆಟಾಡ್ಕೊಂಡು ಕುಣ್ಕೊಂಡಿದ್ರೆ ಅಷ್ಟೇ ಸಾಕು ಅಂತ ಅನ್ಬೇಕಾದ್ರೆ ನಿನ್ನ ಇಷ್ಟಾರ್ಥಗಳನ್ನು ಆ ದೇವಿ ಖಂಡಿತ ಈಡೇರಿಸ್ತಿರ್ತಾಳೆ, ಈ ಹೆಜ್ಜೆ ನಮಸ್ಕಾರ ಮಾಡಬೇಕಾದ್ರೆ ಈ ದೀಪ ಇಟ್ಕೊಂಡು ಹುಷಾರಾಗಿ ಹೋಗು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ತಾಯಿ ಹೇಳ್ತಿರ್ತಾಳೆ, ಈ ದೀಪ ಯಾವ ರೀತಿ ಬೆಳಗುತ್ತೋ ಅದೇ ರೀತಿ ನಿನ್ನ ಮಗಳು ಸಹ ಜೀವನದಲ್ಲಿ ಬೆಳಗ್ತಾಳೆ, ನಿನ್ನ ಮಗಳ ಆರೋಗ್ಯ ಸಂಕೇತ ಈ ದೀಪ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಈ ದೀಪ ಆರೋಗ್ದಂಗೆ ಕಾಪಾಡ್ಕೊತ ಹೇಳ್ತಾ ಇರ್ತಾಳೆ. ಹಾಗೆ ನನ್ನ ಕಡೆ ದೇವಿನ ನೆನೆಸ್ಕೊಂಡು ಪ್ರದಕ್ಷಿಣೆ ಮಾಡೋಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ ಈ ಕಡೆ ಗಂಗಾ ಮತ್ತು ರುದ್ರ ನೋಡ್ತಾ ಇರ್ತಾರೆ. ಇದೇನಾ ದೀಪನ ಹಾರಿಸ್ಬೇಕಾಗಿದ್ದು ಅಂತ ಅಂದಾಗ, ಹ್ಞೂ ಈ ದೀಪನ ನೀನು ಹಾರಿಸ್ಬೇಕು ಅಂತ ಗಂಗಾ ಹೇಳ್ತಿರ್ಬೇಕಾದ್ರೆ, ನನ್ನ ತಲೆಯಲ್ಲಿ ನೂರಾರು ಖಜಾನೆ ಥರ ತುಂಬ್ಕೊಂಡಿದ್ದೀನಿ ಪ್ಲ್ಯಾನ್, ಆದರೆ ಇದಕ್ಕೆ ಯಾವ ಪ್ಲ್ಯಾನ್ ಯೂಸ್ ಮಾಡಬೇಕು ಗೊತ್ತಾಗ್ತಿಲ್ವ ಅನ್ಬೇಕಾದ್ರೆ, ಏನೋ ಒಂದು ಬೇಗ ಹೇಳಿ ಆಯಿತಾ, ಇಲ್ಲ ಅಂದರೆ ಅವಳು ವ್ರತನ ಮುಗಿಸ್ಬಿಡ್ತಾಳೆ ಅಂತ ಅನ್ಬೇಕಾದ್ರೆ, ಮೇಡಮರೇ ಒಂದು ಕೆಲಸ ಮಾಡೋಣ, ವ್ರತ ಮಾಡೋಕ್ಕೆ ಹೆಂಗಿದ್ರು ದೀಪ ಇಟ್ಕೊಂಡು ಹೋಗೋಕ್ಕೆ ಅವಳು ಕಾಲು ಬೇಕೇ ಬೇಕಲ್ವಾ, ಪಾದಕ್ಕೆ ಒಂದು ಗತಿ ಮಾಡೋಣ ಅಂತ ಅಂದಾಗ ಖುಷಿ ಪಡ್ತಾ ಇರ್ತಾಳೆ. ಯಾವ ರೀತಿ ಮಾಡ್ತೀರಾ ಅಂದಾಗ ಗಾಜನ್ನ ತಂದು ಸುರಿದು ಬಿಡೋಣ, ಆಗ ಅವಳು ಹೆಂಗೆ ಆ ಭಂಗ ಆಗುತ್ತಲ್ವ ಅವಳು ವ್ರತ ಅಂತ ಅನ್ಬೇಕಾದ್ರೆ ಅದು ಅವಳಿಗೆ ಗೊತ್ತಾಗಲ್ವಾ, ನೋಡ್ಬಿಟ್ಟು ಪಕ್ಕಕ್ಕೆ ಹೋಗ್ತಾಳೆ ಅಂತ ಹೇಳ್ಬೇಕಾದ್ರೆ ನಾನು ಯಾವ ರೀತಿ ಮಾಡ್ತೀನಿ ಅಂತ ನೋಡಿ, ಮೊದಲು ಟೆನ್ಷನ್ ಮಾಡ್ಕೋಬೇಡಿ, ರುದ್ರ ಇರಬೇಕಾದ್ರೆ ನಿಮಗೆ ಟೆನ್ಷನ್ ಬೇಡ ಅಂತ ಹೇಳಿ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ರುದ್ರ ಗ್ಲಾಸೆಲ್ಲ ಸುರಿದು ಅದ್ರ ಮೇಲೆ ಜುಮ್ಕನ ಹಾಕ್ಬಿಟ್ಟು ಬಂದು, ಮೇಡಮರೇ ಸಕ್ಸಸ್ ಆಯಿತಾ, ಗಾಜೆಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ಜುಮ್ಕನ ಹಾಕಿ ಬಂದಿದ್ದೀನಿ, ಅವಳು ಏನಾದರೂ ಅದು ತುಣಿದ್ರೆ ಪಚಕ್ಕಂತ ಅಷ್ಟೇ ಮುಗ್ದೋಯ್ತು ಅವಳ ಕತೆ, ವ್ರತ ಎಲ್ಲ ಭಂಗ ಆಗುತ್ತೆ ಅಂದಾಗ ಬನ್ನಿ ಅದನ್ನು ನೋಡಿ ಕಣ್ ತುಂಬಿಸ್ಕೊಳ್ಳೋಣ ಅಂತ ಬರ್ತಾ ಇರ್ತಾರೆ. ಇನ್ನೊಂದು ಕಡೆ ತಾಯಿ ಜೊತೆ ಈ ಕಡೆ ಗೌರಿನೂ ಸಹ ದೀಪನ ತಾಂಡು ಬರ್ತಾ ಇರಬೇಕಾದ್ರೆ ತಾಯಿಗೆ ಸೂಚನೆ ಗೊತ್ತಾಗುತ್ತೆ. ಅಲ್ಲಿರೋದು ಗಾಜು ಅಂತ ಗೊತ್ತಾಗಿ ಒಂದು ನಿಮಿಷ ನಿಂತ್ಕೊಂತ ಅವರಕ್ಕ ದಿವ್ಯ ದೃಷ್ಟಿಯಿಂದ ಆ ಗಾಜೆಲ್ಲನೂ ಹೂ ಮಾಡಿಬಿಟ್ಟು ನಡಿಯಮ್ಮ ಅಂತ ಕಳಿಸ್ತಿರ್ಬೇಕಾದ್ರೆ ಅವಳ ಕಾಲಿಗೆ ಏನೂ ಆಗದೆ ಆರಾಮಾಗಿ ಪೂಜೆನ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಆಶ್ಚರ್ಯವಾಗಿ ಬಂದು ಗಂಗಾ ತೆಗೆದು ನೋಡಿದರೆ ಅಲ್ಲಿರೋ ಗಾಜೆಲ್ಲ ಹೂವಾಗಿರುತ್ತೆ. ಥೂ, ಏನಂತ ಹೇಳಿದ್ರಿ, ಗಾಜಿದೆ ಅಂತ ಹೇಳಿದರೆ ಇಲ್ಲಿ ನೋಡಿದರೆ ಎಲ್ಲ ಹೂವಾಗಿದೆ, ನಿಮ್ಮನ್ನು ನಂಬ್ಕೊಂಡು ಕೂತಿದ್ದೀನಲ್ಲ, ನನ್ನ ಪ್ಲ್ಯಾನೆಲ್ಲ ಫ್ಲಾಪ್ ಆಗಿದೆ ಅಂತ ಬೈಕೊಂಡು ಗಂಗಾ ಹೋಗ್ತಾ ಇರ್ತಾಳೆ.